Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಮಂದಿ ರಾಜ್ಯಾದ್ಯಂತ ಒಂದು ಪ್ರಶ್ನೆನ ಪದೇ ಪದೇ ಕೇಳ್ತಾ ಇರ್ತಾರೆ. ನಮ್ಮ ವಿಶೇಷ ಚೇತನರಿಗೆ ಅಂದರೆ ಅಂಗವಿಕಲರಿಗೆ ವಿವಿಧ ಇಲಾಖೆಗಳಲ್ಲಿ ಯಾವೆಲ್ಲ ಸೌಲಭ್ಯಗಳು ಸಿಗ್ತವೆ, ಅದರ ಒಂದು ಸಂಪೂರ್ಣವಾದ ವಿವರವನ್ನು ನೀಡಿ ಅಂತೇಳ್ಬಿಟ್ಟು ಬನ್ನಿ ಇವತ್ತು ಆ ವಿಡಿಯೋನ, ಆ ಒಂದು ವಿವರಣೆಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಂದರೆ ಯಾವೆಲ್ಲ ಸೌಲಭ್ಯಗಳು ನಮ್ಮ ಅಂಗವಿಕಲರಿಗಾಗಿ ಅಂಗವಿಕಲರ ಇಲಾಖೆಯಲ್ಲಿ ಇದ್ದಾವೆ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ವಿಕಲಚೇತನರಿಗೆ ನೀಡುತ್ತಿರುವ ಸೌಲಭ್ಯಗಳ ವಿವರ. ಮೊದಲನೇದಾಗಿ, ಇವರು ಅಂಗವಿಕಲರು ಅನ್ನುವುದಕ್ಕೆ ಒಂದು U D I D card, ರಾಷ್ಟ್ರವ್ಯಾಪಿ ಒಂದೇ ಮಾದರಿಯ ಯುನಿಕ್ ಡಿಸೇಬಲ್ ಐಡೆಂಟಿಟಿ ಕಾರ್ಡನ್ನು ಉಚಿತವಾಗಿ ನೀಡಲಾಗ್ತದೆ. ಎರಡನೇದು, ಎಲ್ಲ ವಿಕಲಚೇತನರಿಗೆ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ ಕೇವಲ ನೂರು ಕಿಲೋಮೀಟರ್ ವ್ಯಾಪ್ತಿಗೆ ನೀಡಲಾಗ್ತದೆ. ಮೂರನೇದು, ಸಂಪೂರ್ಣ ಅಂಧರಿಗೆ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಮತ್ತು ರೈಲ್ವೆ ಪಾಸನ್ನು ನೀಡಲಾಗ್ತದೆ. ವಿದ್ಯಾರ್ಥಿ ವೇತನವನ್ನು ವಿದ್ಯಾರ್ಥಿ ವೇತನವನ್ನು ಸಹ ವಿದ್ಯಾ ನಮ್ಮ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿವರೆಗೆ, ಮತ್ತು ಆರು ಸಾವಿರ ರೂಪಾಯಿಂದ ಎಂಟು ಸಾವಿರ ರೂಪಾಯಿವರೆಗೆ, ಎಂಟು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ಅಂದರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಮತ್ತು P U C, B A, B Ed ಇವರಿಗೆ ವಿಶೇಷ ವರ್ಗಗಳ ರೀತಿಯಲ್ಲಿ ವಿದ್ಯಾರ್ಥಿ ವೇತನವನ್ನು ನೀಡಲಾಗ್ತದೆ. ಅದಲ್ಲದೆ ಉಚಿತ ಸಾಧನ ಸಲಕರಣೆಗಳ ವಿತರಣೆಯನ್ನು ಸಹ ಮಾಡಲಾಗ್ತದೆ. ಅದರಲ್ಲಿ ಕಿವಿ ಮಿಷಿನ್ ಆಗಿರ್ಬೋದು, ಊರುಗೋಲು ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಕಮೋಡ್ ವಿತ್ ವೀಲ್ ಚೇರ್ ಆಗಿರ್ಬೋದು, ಅದು ಉಚಿತ ಸಾಧನ ಸಲಕರಣೆಗಳನ್ನು ಅಂಗವಿಕಲರಿಗೆ ನೀಡಲಾಗ್ತದೆ. ಅದಲ್ಲದೆ ಆಧಾರ್ ಸಾಲ ಅಂತೇಳ್ಬಿಟ್ಟು ಇದು ಸಹಾಯಧನ ಸಹಿತ ಆಧಾರ್ ಸಾಲವನ್ನು ಸಹ ನೀಡಲಾಗ್ತದೆ. ಮತ್ತು ವಿಶೇಷ ಚೇತನ ವ್ಯಕ್ತಿಯು ಸರಿ ಹೊಂದಲು ಶಸ್ತ್ರಚಿಕಿತ್ಸೆಗೆ ಸಹಾಯಧನವನ್ನು ಕೂಡ ನೀಡ್ತಾರೆ. ಅದಲ್ಲದೆ ಬುದ್ಧಿಮಾಂದ್ಯ ತಂದೆ ತಾಯಿ ಪೋಷಕರ ವಿಮಾ ಯೋಜನೆಯನ್ನು ಕೂಡ ನಮ್ಮ ಇಲಾಖೆಯಿಂದ ನೀಡಲಾಗ್ತದೆ. ಅಷ್ಟೇ ಅಲ್ಲದೆ ತಹಸೀಲ್ದಾರ್ ಅವರ ಕಚೇರಿಯಿಂದ ಎಲ್ಲ ಬಗೆಯ ಅಂದರೆ ಶೇಕಡ ನಲವತ್ತರಷ್ಟು ಅಂಗವೈಕಲ್ಯತೆ ಉಳ್ಳ ವಿಕಲಚೇತನರಿಗೆ ಪೋಷಣಾ ಭತ್ಯೆಯನ್ನು ಸಹ ಸರ್ಕಾರದ ವತಿಯಿಂದ ನೀಡಲಾಗ್ತದೆ. ಅದೇ ರೀತಿ ದೈಹಿಕ ಅಂಗವಿಕಲರಿಗೆ ಯಂತ್ರಚಾಲಿತ ತ್ರಿಚಕ್ರ ವಾಹನ ಜೀವನದಲ್ಲಿ ಒಮ್ಮೆ ಮಾತ್ರ ನೀಡಲಾಗ್ತದೆ. ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ನೀಡಲಾಗ್ತದೆ. ವಿವಾಹ ಪ್ರೋತ್ಸಾಹಧನ ಯೋಜನೆಯಡಿಯಲ್ಲಿ ಸಾಮಾನ್ಯ ವ್ಯಕ್ತಿಯು ಅಂಗವಿಕಲ ವ್ಯಕ್ತಿ ಅಥವಾ ಮಹಿಳೆಗೆ ವಿವಾಹವಾದರೆ ವಿವಾಹ ಪ್ರೋತ್ಸಾಹಧನ ಅಂತೇಳ್ಬಿಟ್ಟು ಇದು ಒಂದು ಸ್ಕೀಮ್ ನಮ್ಮ ಇಲಾಖೆಯಿಂದ ನೀಡಲಾಗ್ತದೆ. ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ಸಹ ಯೋಜನೆ ಇರ್ತದೆ. ವಿಕಲಚೇತನಿಗೆ ತರಬೇತಿ ನೀಡಿ ಉದ್ಯೋಗವನ್ನು ಸಹ ಕಲ್ಪಿಸುವಂಥ ಅನೇಕ ಯೋಜನೆಗಳನ್ನು, ಅಂದರೆ ಉದ್ಯೋಗ ನೀಡುವಂಥ ಯೋಜನೆಗಳನ್ನು ನಮ್ಮ ಇಲಾಖೆ ಹಮ್ಮಿಕೊಳ್ತಾ ಇರ್ತದೆ. ದೃಷ್ಟಿಹೀನ ಮಹಿಳೆಯರಿಗೆ ಶಿಶುಪಾಲನಾ ಭತ್ಯೆ ಪ್ರತಿ ಮಾಹೆ ಎರಡು ವರ್ಷ ಎರಡು ಸಾವಿರ ರೂಪಾಯಿ ಎರಡು ವರ್ಷಕ್ಕೆ ಎರಡು ಮಕ್ಕಳಿಗೆ ಮಾತ್ರ. ಅದು ಪೂರ್ಣ ಪ್ರಮಾಣದ ದೃಷ್ಟಿಹೀನ ಮಹಿಳೆಯರಿಗೆ ಮಾತ್ರ ಶಿಶುಪಾಲನಾ ಭತ್ಯೆ ಎರಡು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಎರಡು ವರ್ಷದ ತನಕ ಕೊಡಲಾಗ್ತದೆ. ಅದೇ ರೀತಿ ಹೆಲ್ ಇದು ಇನ್ಸುರೆನ್ಸನ್ನು ನೀಡಲಾಗ್ತದೆ, ಅದು ಬುದ್ಧಿಮಾಂದ್ಯ ಮಕ್ಕಳಿಗೆ ನಿರಾಮಯ ಯೋಜನೆ ಅಂತ. ಅದೇ ರೀತಿ ಸ್ವಾವಲಂಬನ್ ಯೋಜನೆಯಡಿ ಆರೋಗ್ಯ ವಿಮಾ ಕಾರ್ಡ್ ಸಹ ಎಲ್ಲ ಬಗೆಯ ವಿಕಲಚೇತನಿಗೆ ನೀಡಲಾಗ್ತದೆ. ಮತ್ತು ವಿಶೇಷವಾಗಿ ಸಹಾಯ ಮಾಡಲು ಜಿಲ್ಲಾ ಪುನರ್ವಸತಿ ಕೇಂದ್ರ ಅಂತ ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರಗಳಿರ್ತವೆ. ಅಲ್ಲಿ ಥೆರಪಿ ಮುಂತಾದ ಸಾಧನ ಸಲಕರಣೆ ಗುರುತಿಸುವಿಕೆ ಕಾರ್ಯಕ್ರಮಗಳನ್ನು ಮಾಡಿ ಮಾಡಲಾಗ್ತದೆ. ಅದೇ ರೀತಿ ವಿಕಲಚೇತನರಿಗೆ ವಿಶೇಷ ಶಾಲೆಗಳಿರ್ತವೆ. ಅದರಲ್ಲಿ ಶ್ರವಣ ದೋಷವುಳ್ಳವರಿಗೆ, ದೃಷ್ಟಿದೋಷವುಳ್ಳವರಿಗೆ ಮತ್ತು ಬುದ್ಧಿಮಾಂದ್ಯರಿಗೆ ಇರ್ತದೆ. ಸ್ಪರ್ಧಾ ಚೇತನ ಅಂತೇಳ್ಬಿಟ್ಟು ಉನ್ನತ ವಿದ್ಯಾಭ್ಯಾಸ ಮಾಡತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಪರ್ಧಾ ಚೇತನ ಅಂತಕ್ಕಂಥ ಒಂದು ಯೋಜನೆ ಇದೆ. ಅದರಲ್ಲಿ ಸಹಾಯಧನವನ್ನು ಪಡ್ಕೋಬೋದು. ನಿರುದ್ಯೋಗ ಭತ್ಯೆಯನ್ನು ಸಹ ನೀಡಲಾಗ್ತದೆ. ಅದು ಅಷ್ಟ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ, ಅದರ ಒಂದು ಎಫೆಕ್ಟ್ ನಮ್ಮ ರಾಜ್ಯದಲ್ಲಿ ಆಗಿಲ್ಲ. ವಿಕಲಚೇತನರಿಗೆ ರಾಷ್ಟ್ರೀಯ ಹಣಕಾಸು ಅಭಿವೃದ್ಧಿ ನಿಗಮದಿಂದ ಸಾಲವನ್ನು ಸಹ ನೀಡಲಾಗ್ತದೆ. ಅದು ಕೂಡ ಅಷ್ಟು ಯಶಸ್ವಿಯಾಗಿ ನಮ್ಮ ರಾಜ್ಯದಲ್ಲಿ ಜಾರಿ ಇಲ್ಲ. ಆದರೂ ಕೂಡ ಹಲವಾರು ಮಂದಿ ವಿಕಲಚೇತನರು ರಾಷ್ಟ್ರೀಯ ಅಭಿ ಹಣಕಾಸು ಅಭಿವೃದ್ಧಿ ನಿಗಮದಿಂದ ಸಾಲವನ್ನು ಪಡೆದಿರ್ತಾರೆ. ರಾಜ್ಯ ಸರ್ಕಾರಿ ನೌಕರ ಅವಲಂಬಿತ ಅಂಧ ಮತ್ತು ದೈಹಿಕ ವಿಕಲಚೇತನ ಮಕ್ಕಳಿಗೆ ಶಿಕ್ಷಣ ಭತ್ಯೆ ಹದಿನೆಂಟು ವರ್ಷ ಪೂರ್ಣಗೊಳ್ಳುವವರೆಗೆ ಪ್ರತಿ ಮಾಹೆ ಐನೂರು ರೂಪಾಯಿ ಅಂತೇಳ್ಬಿಟ್ಟು ಸರ್ಕಾರಿ ನೌಕರ ಅವಲಂಬಿತ ಅಂಧ ಮತ್ತು ದೈಹಿಕ ಮಕ್ಕಳಿಗೆ ನೀಡಲಾಗ್ತದೆ. ಎಲ್ಲ ಇಲಾಖೆಗಳಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳು ಹಾಗೂ ನಿಯಮ ನಿಗಮಗಳಲ್ಲಿ ಶೇಕಡ ಐದರಷ್ಟು ವಿಕಲಚೇತನರಿಗೆ ಮೀಸಲಾತಿಯನ್ನು ನೀಡಿ ಅಲ್ಲಿ ಶೇಕಡ ಐದರ ಅನುದಾನವನ್ನು ಖರ್ಚು ಮಾಡುವಂಥ ಕೆಲಸವನ್ನು ಸಹ ನಮ್ಮ ಇಲಾಖೆ ಮಾಡಿಸ್ತದೆ. ಅಷ್ಟೇ ಅಲ್ಲದೆ ಕೊನೆಯದಾಗಿ ಒಂಬತ್ತನೇ ತರಗತಿ ಮತ್ತು ಅದರ ನಂತರ ಉನ್ನತ ಶಿಕ್ಷಣ ಪಡೆಯುವ ವಿಕಲಚೇತನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಸಹ ನೀಡಲಾಗ್ತದೆ ಸ್ನೇಹಿತರೆ. ಸಾವಿರ ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹದಿನಾರನೇ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಬಗೆಯ ವಿಕಲಚೇತನರನ್ನು ನಮ್ಮ ಏನು ಇಲಾಖೆ ಇದೆ ಅದು ಗುರುತಿಸಿದೆ. ಇಪ್ಪತ್ತೊಂದು ಬಗೆಯ ವಿಕಲಚೇತನರು ಸಹ ಅನೇಕ ಯೋಜನೆಗಳು, ಅನೇಕ ಸ್ಕೀಮ್ಗಳನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕೊಡ್ತಾ ಇದ್ದಾರೆ. ಇಷ್ಟಲ್ಲದೆ ಇನ್ನೂ ಗ್ರಾಮೀಣ ಪುನರ್ವಸತಿ ಯೋಜನೆ ಇದೆ. ಅದರಲ್ಲಿ ವಿಶೇಷ ಚೇತನರಿಗಾಗಿ ವಿಶೇಷ ಚೇತನರಿಂದ ಸಹಾಯ ಅಂತೇಳ್ಬಿಟ್ಟು ಅವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಸಹ ಎಲ್ಲ ಗ್ರಾಮ, ಪುರಸಭೆ, ಪಟ್ಟಣ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ ಕರ್ತವ್ಯನ ನಿರ್ವಹಿಸ್ತಾರೆ. ಇಷ್ಟೆಲ್ಲ ಸ್ಕೀಮ್ಗಳಿದೆ. ಇದರ ಪ್ರಯೋಜನವನ್ನು ತಾವೆಲ್ಲ ಪಡ್ಕೋಬಹುದು. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿಯನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಗ್ಗೆ ತಪ್ಪದೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.